ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನನ್ನ ಹೊಸ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನು ಹದಿನೈದು ಉಪರಾಷ್ಟ್ರಪತಿ ಧನ್ಕರ್ ಅವರು ರಾಜೀನಾಮೆ ಕೊಟ್ಟು ಹೋಗ್ತಾರೆ. ಅಲ್ಲಿನಿಂದನೂ ಕೂಡ ಉಪರಾಷ್ಟ್ರಪತಿ ಬಗ್ಗೆ ದಿನಾಲು ಪ್ರತಿನಿತ್ಯ ಪೇಪರ್ನಲ್ಲಿ ಬತ್ತಲೇ ಇತ್ತು. ಯಾವುದೇ ಎಕ್ಷ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು ಕೂಡ ಉಪರಾಷ್ಟ್ರಪತಿ ಬಗ್ಗೆ ಒಂದು ಕ್ವಶನ್ ಕಂಪಲ್ಸರಿ ಬಂದೇ ಬರುತ್ತೆ. ಸಂಪೂರ್ಣವಾದ ಮಾಹಿತಿ ಕೊಡೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪ ಮಟ್ಟಿಗೆ ತಿಳಿದಷ್ಟು ಮಾಹಿತಿ ಕೊಟ್ಟಿರ್ತೀನಿ. ನಮ್ಮ ಕ್ಲಾಸ್ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಮೊದಲನೇ ಕ್ವಶನ್ನು ಮೊದಲನೇ ಕ್ವಶನ್ನು ಹದಿನೈದನೇ ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆದವರು ಯಾರು? ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು ಅಂದರೆ ಆಪ್ಷನ್ ಕೊಟ್ಟಿದ್ದೀನಿ. ವೆಂಕಯ್ಯ ನಾಯ್ಡು ವೆಂಕಯ್ಯ ನಾಯ್ಡು, ಜಗದೀಶ್ ಧನಕರ್ ಜಗದೀಶ್ ಧನಕರ್, C P Radhakrishnan C P Radhakrishnan C P Radhakrishnan, Venkatarao, C P Radhakrishnan, Venkatarao. ಸರಿಯಾದ ಉತ್ತರ ಸರಿಯಾದ ಸರಿಯಾದ ಉತ್ತರ C P Radhakrishnan C P Radhakrishnan ಅವರಾಗಿರ್ತಾರೆ C P Radhakrishnan ರವರಾಗಿರ್ತಾರೆ. ಜನಕರ್ ರವರವರು ಹದಿನಾಲ್ಕನೇ ಹದಿನಾಲ್ಕನೇ ಉಪರಾಷ್ಟ್ರಪತಿ. ವೆಂಕಯ್ಯ ನಾಯ್ಡು ಅವರು ಹದಿಮೂರನೇ ಉಪರಾಷ್ಟ್ರಪತಿ ಆಗಿರ್ತಾರೆ. ಇವನು ಕೇಳ್ಬೋದು, ಅನುಕ್ರಮದಲ್ಲಿ ಬರೀರಿ ಅಂತ ಕೇಳ್ಬೋದು, ಅದಕ್ಕೆ ಹಾಕಿದ್ದೀನಿ. ಹದಿಮೂರನೇರು ವೆಂಕಯ್ಯ ನಾಯ್ಡು, ಹದಿನಾಲ್ಕು ಜಗದೀಶ್ ಧನಕರ್, ಹದಿನೈದು C P Radhakrishnan C P Radhakrishnan. ಎರಡನೇ ಕ್ವಶನ್ ನೋಡೋಣ. ಎರಡನೇ ಕ್ವಶನು ಇದು ಒಂದು ಸಲ ಕ್ವಶನ್ ಆಗಿದೆ, ಯಾವ ಎಕ್ಸಾಮ್ಗೆ ಅಂತ ಗೊತ್ತಿಲ್ಲ. ಅವಿರೋಧವಾಗಿ ಆಯ್ಕೆಯಾದಂಥ ಉಪರಾಷ್ಟ್ರಪತಿಗಳು ಯಾರು? ಅವಿರೋಧವಾಗಿ ಆಯ್ಕೆಯಾದಂಥ ಉಪರಾಷ್ಟ್ರಪತಿಗಳು ಯಾರು? ಒಂದನೇದು ಸರ್ವಪಲ್ಲಿ ರಾಧಾಕೃಷ್ಣನ್ ಸರ್ವಪಲ್ಲಿ ರಾಧಾಕೃಷ್ಣನ್. ಎರಡನೇದು ಮಹಮ್ಮದ್ ಹಿದಾಯತ್ ಉಲ್ಲಾ ಮಹಮ್ಮದ್ ಹಿದಾಯತ್ ಉಲ್ಲಾ. ಮೂರನೇದು ಶಂಕರ್ ದಯಾಳ್ ಶರ್ಮಾ ಶಂಕರ್ ದಯಾಳ್ ಶರ್ಮಾ. ಇದು ಆಪ್ಷನ್ ನೋಡೋಣ. ಒಂದು ಮಾತ್ರ ಸರಿ, ಒಂದು ಮತ್ತು ಎರಡು ಮಾತ್ರ ಸರಿ, ಒಂದು ಎರಡು ಮೂರು ಸರಿ, ಮೇಲಿನ ಯಾವುದು ಸರಿಯಲ್ಲ ಅಂತ ಕೊಟ್ಟಿದ್ದೀವಿ. ಇಲ್ಲಿ ಮೂರು ಕರೆಕ್ಟಾಗಿದ್ದಾವೆ. ಇಲ್ಲಿವರೆಗೂ ಕೂಡ ಅವಿರೋಧವಾಗಿ ಆಯ್ಕೆಯಾದಂಥ ಉಪರಾಷ್ಟ್ರಪತಿಗಳ ಸಂಖ್ಯೆ ನಾಲ್ಕು ನಾಲ್ಕು. ಹಾಗಾದ್ರೆ ಮೂರು ಕೊಟ್ಟಿದ್ರೆ ಸರ್ ಇನ್ನೊಬ್ರು ಯಾರು ಅಂದರೆ ಶಂಕರ್ ದಯಾಳ್ ಶರ್ಮಾ ಅವರು ಎರಡು ಬಾರಿ ಆಯ್ಕೆ ಆಗ್ತಾರೆ ಅವಿರೋಧವಾಗಿ. ಶಂಕರ್ ದಯಾಳ್ ಶರ್ಮಾ ಅವರು ಎರಡು ಬಾರಿ ಆಗ್ತಾರೆ. ಒಟ್ಟು ನಾಲ್ಕು ಬಾರಿ ಅವಿರೋಧವಾಗಿ ಉಪರಾಷ್ಟ್ರಪತಿಗಳು ಆಯ್ಕೆಯಾಗಿರ್ತಾರೆ. ಮುಂದಿನ ಕ್ವಶನ್ನು ಕ್ವಶನ್ ಇಲ್ಲ, ಇದು ಹೇಳಿಕೆ ಆಗಿದ್ದೀನಿ. ಉಪರಾಷ್ಟ್ರಪತಿಯಿಂದ ಉಪರಾಷ್ಟ್ರಪತಿಯಿಂದ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಉಪರಾಷ್ಟ್ರಪತಿಯಿಂದ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಆರು ಜನ ಇದ್ದಾರೆ ಆರು ಜನ ಇದ್ದಾರೆ. ಒಂದನೇದು ಬಂದು ಸರ್ವಪಲ್ಲಿ ರಾಧಾಕೃಷ್ಣನ್ ಒಂದನೇದು ಬಂದು ಸರ್ವಪಲ್ಲಿ ರಾಧಾಕೃಷ್ಣನ್, ಎರಡನೇ ಜಾಕೀರ್ ಹುಸೇನ್, ಮೂರನೇದು ವೆಂಕಟಗಿರಿ, ನಾಲ್ಕನೇದು ವೆಂಕಟರಾವ್, ಐದು ಶಂಕರ್ ದಯಾಳ್ ಶರ್ಮಾ, ಆರು ರಾಮ ರಾಮನ್ ನಾರಾಯಣ್ ರಾಮನ್ ನಾರಾಯಣ್. ನೋಡಿ, ಆರು ಜನ ಆರು ಜನ ಉಪರಾಷ್ಟ್ರಪತಿ ಹುದ್ದೆಯಿಂದ ಮತ್ತು ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಇವರು ಆರು ಜನ. ಮುಂದಿನ ಕ್ವಶನು, ಉಪರಾಷ್ಟ್ರಪತಿ ಕುರಿತು ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಒಂದು ಕ್ವಶನ್ ಇದೆ. U P S C question ಎರಡು ಸಾವಿರದ ಹದಿಮೂರದು. ರಾಜ್ಯಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದನದ ಸದಸ್ಯರಲ್ಲ. ಅರ್ಥ ಮಾಡ್ಕೊಳ್ಳಿ, ರಾಜ್ಯಸಭೆಯ ಅಧ್ಯಕ್ಷರು ಮತ್ತು ಉಪ ಉಪಾಧ್ಯಕ್ಷರು ಸದನದ ಸದಸ್ಯರಲ್ಲ. ಒಂದನೇ ಕ್ವಶನ್, ಒಂದನೇ ಆಪ್ಷನು. ಎರಡನೇ ಆಪ್ಷನ್ ಬಂದು ಎರಡನೇ ಆಪ್ಷನ್ ಬಂದು ಸಂಸತ್ತಿನ ಉಭಯ ಸದನಗಳ ನಾಮನಿರ್ದೇಶಕ ಸದಸ್ಯರಿಗೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ, ಆದರೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುತ್ತಾರೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸುತ್ತಾರೆ.
ಅಂದರೆ ಹೇಳಿಕೆಗಳು ನೋಡೋಣ. ಒಂದು ಮಾತ್ರ ಸರಿ, ಎರಡು ಮಾತ್ರ ಸರಿ, ಒಂದು ಮತ್ತು ಎರಡು ಸರಿ, ಒಂದು ಅಥವಾ ಎರಡು ಅಲ್ಲ. ಕೇವಲ ಇಲ್ಲಿ ಎರಡು ಮಾತ್ರ ಸರಿಯಾಗಿದೆ, ಎರಡು ಮಾತ್ರ ಸರಿಯಾಗಿದೆ, ಕೇವಲ ಇಲ್ಲಿ ಕೇವಲ ಎರಡನೇದು ಮಾತ್ರ ಆಪ್ಷನ್ ಸರಿಯಾಗಿದೆ. ಫಸ್ಟ್ನೇದು ಏನಕ್ಕಪ್ಪ ತಪ್ಪು ಅಂದರೆ ಇಲ್ಲಿ ಉಪಾಧ್ಯಕ್ಷರು ಸದನದ ಸದಸ್ಯರಲ್ಲ, ಅವರು ಸದನದ ಸದಸ್ಯರಾಗಿರ್ತಾರೆ. ಯಾರು ಈ ಜನರಿಂದ ಚುನಾವಣೆ ಆಗಿರ್ತಾರೋ ಅವರಿಂದ ಆಯ್ಕೆಯಾಗಿ ಬಂದಂಥ ವ್ಯಕ್ತಿ ಉಪಾಧ್ಯಕ್ಷರಾಗಿರ್ತಾರೆ. ಆದರೆ ರಾಜ್ಯಸಭೆಯ ಅಧ್ಯಕ್ಷರು ರಾಜ್ಯಸಭೆಯ ಅಧ್ಯಕ್ಷರಾಗಲ್ಲ, ಇವರು ಪರೋಕ್ಷವಾಗಿ ಆಯ್ಕೆಯಾಗಿರ್ತಾರೆ. ಇದು ಒಂದನೇ ಹೇಳಿಕೆ ತಪ್ಪಾಗಿದೆ, ಎರಡನೇದು ಸರಿಯಾಗಿರ್ತದೆ. ನಾಲ್ಕನೇ ಕ್ವಶನ್ ನೋಡೋಣ. ನಿರ್ಗಮಿತ ಉಪಾಧ್ಯಕ್ಷರ ಅಧಿಕಾವರಿ ಅಧಿಕಾರಾವಧಿ ಮುಗಿದ ಡ್ಯಾಶ್ ಒಳಗೆ ಮುಂದಿನ ಉಪಾಧ್ಯಕ್ಷರ ಚುನಾವಣೆಯನ್ನು ನಡೆಯಲೇಬೇಕು ಅಂತ ತಿಳಿಸ್ತಾರೆ. ಎಷ್ಟು ದಿನದೊಳಗಡೆ ಒಬ್ಬ ಉಪಾಧ್ಯಕ್ಷರು ನಿರ್ಗಮನ ಆದ ಕೂಡ ಅಥವಾ ಏನೋ ಒಂದಾಗಿ ಅಧಿಕಾರ ತ್ಯಾಗ ಆದ ಎಷ್ಟು ದಿನದೊಳಗಡೆ ಅಲ್ಲಿ ಚುನಾವಣೆ ಮಾಡಬೇಕು ಅಂತ ತಿಳಿಸ್ತಾರೆ. ಆಪ್ಷನ್ ಬನ್ನಿ ತೊಂಬತ್ತು ದಿವಸಗಳು, ಅರವತ್ತು ದಿವಸಗಳು, ಮೂವತ್ತು ದಿವಸಗಳು, ನೂರಿಪ್ಪತ್ತು ದಿವಸಗಳು. ತಿಂಗಳು ಲೆಕ್ಕದಲ್ಲಿ ಬಂದರೆ ಆರು ತಿಂಗಳು, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು. ಆನ್ಸರ್ ಯಾವುದು? ಆನ್ಸರ್ ಬಂದ್ಬಿಟ್ಟು ಅರವತ್ತು ದಿನದೊಳಗಡೆ ಅರವತ್ತು ದಿನದೊಳಗಡೆ ಅವ್ರ ಚುನಾವಣೆ ನಡಿಬೇಕಾಗತ್ತೆ. ಅರವತ್ತು ದಿನದೊಳಗಡೆ ಚುನಾವಣೆ ನಡಿಬೇಕಾಗತ್ತೆ. ಇನ್ನು ಉಪರಾಷ್ಟ್ರಪತಿ ಕುರಿತು ತಪ್ಪಾದ ಹೇಳಿಕೆಯನ್ನು ಪರಿಗಣಿಸಿ ಅಂತ ಕ್ವಶನ್ ಇದೆ. ಉಪರಾಷ್ಟ್ರಪತಿ ಕುರಿತು ತಪ್ಪಾದ ಹೇಳಿಕೆಯನ್ನು ಕುರಿತು ಪರಿಗಣಿಸಿ ಅಂತ ಇದೆ. ಸಂಸತ್ತಿನ ಎರಡೂ ಸದನಗಳ ಚುನಾಯಿತ ಮತ್ತು ನಾಮನಿರ್ದೇಶಿತ ಸದಸ್ಯರನ್ನೊಳಗೊಂಡ ಕಾಲೇಜಿನ ಮೂಲಕ ಉಪಾಧ್ಯಕ್ಷರನ್ನು ಪರೋಕ್ಷವಾಗಿ ಆಯ್ಕೆ ಮಾಡಲಾಗುತ್ತದೆ ಆಯ್ಕೆ ಮಾಡಲಾಗುತ್ತೆ ಕರೆಕ್ಟ್ ಇದೆ. ಸಾವಿರದ ಒಂಬೈನೂರ ಅರವತ್ತೊಂದರ ಹನ್ನೊಂದನೇ ಸಾಂವಿಧಾನಿಕ ತಿದ್ದುಪಡಿ ಉಪರಾಷ್ಟ್ರಪತಿ ಚುನಾವಣೆ ವಿಧಾನವನ್ನು ಬದಲಾಯಿಸಿತು, ಇದು ಕರೆಕ್ಟ್ ಇದೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸಬೇಕೆಂದರೆ ಆರ್ ಬಿ ಐನಲ್ಲಿ ಸಾ ಹನ್ನೆರಡು ಸಾವಿರ ಠೇವಣಿ ಇಡಬೇಕಿದೆ. ಹನ್ನೆರಡು ಸಾವಿರ ಅಲ್ಲ, ಹದಿನೈದು ಸಾವಿರ ಠೇವಣಿ ಇಡಬೇಕಾಗುತ್ತೆ. ಅವರು ಹದಿನೈದು ಸಾವಿರ ಠೇವಣಿ ಇಟ್ಟು ಎಲೆಕ್ಷನ್ಗೆ ನಾಮಿನೇಷನ್ ಮಾಡಬೇಕಾಗುತ್ತೆ. ಇವ್ರ ಬಗ್ಗೆ ಇನ್ನೊಂದೆರಡು ಪಾಯಿಂಟ್ ಏನಪ್ಪ ಅಂದರೆ, ಇವರ ಅರ್ಹತೆ ಬಗ್ಗೆಗಳೆಲ್ಲ ನಿಮಗೆ ಗೊತ್ತೇ ಇದೆ. ಇವರಿಗೆ ಮೂವತ್ತೈದು ವರ್ಷ ತುಂಬಿರಬೇಕು, ಇವರು ಯಾವುದೇ ಲಾಭದಾಯಕ ಹುದ್ದೆಯಲ್ಲಿರಬಾರ್ದು, ದಿವಾಳಿ ಆಗಿರಬಾರ್ದು, ಮತ್ತು ಭಾರತ ಪ್ರಜೆ ಆಗಿರಬೇಕು. ಇವೆಲ್ಲ ನಿಮಗೆ ಗೊತ್ತೇ ಇದೆ. ಮತ್ತು ಇಪ್ಪತ್ತು ಜನ ಸಂಸದರು ಅನುಮೋದನೆ ಕೊಡಬೇಕು ಮತ್ತು ಇಪ್ಪತ್ತು ಜನ ಪ್ರವರ್ತ್ ಪ್ರಸ್ತಾವಕ ತಳಿಸಿರ್ಬೇಕು ಅಂತ ಅದೊಂದು ಮಾಹಿತಿ ಇದೆ. ಹಾಗೆ ಇನ್ನೇನಪ್ಪ ಇದೆ ಇವ್ರ ಬಗ್ಗೆ, ರಾಷ್ಟ್ರಪತಿ ಬಗ್ಗೆ ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಯ್ತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಧನ್ಯವಾದಗಳು.